ಜನ ವಿರೋಧಿ ಸಿದ್ದರಾಮಯ್ಯ ಸರ್ಕಾರಕ್ಕೆ, ಮೂಡಾಗರಣ ಸಿದ್ದರಾಮಯ್ಯ ಸರ್ಕಾರಕ್ಕೆ, ವಾಲ್ಮೀಕಿ ನಿಗಮದ ಹಣವನ್ನು ನುಂಗಿರುವ ಸಿದ್ದರಾಮಯ್ಯ ಸರ್ಕಾರಕ್ಕೆ ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಬಿವೈ ವಿಜಯೇಂದ್ರ ಅವರಿಗೆ, ಭಾರತೀಯ ಜನತಾ ಪಕ್ಷದ ಜನಪರ ಹೋರಾಟಕ್ಕೆ, ಭಾರತೀಯ ಜನತಾ ಪಕ್ಷದ ಜನಪರ ಹೋರಾಟಕ್ಕೆ ತೊಲಗಲಿ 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 ತೊಲಗಲಿ. ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ. ಭಾರತ್ ಮಾತಾ ಕಿ.
ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದು ಒಂದು ವರ್ಷ ಆಯ್ತು. ಸರ್ಕಾರ ಬಂದು ಒಂದು ವರ್ಷ ಆದ್ರೆ ಇದುವರೆಗೆ ಯಾವುದೇ ರೀತಿಯ ಅಭಿವೃದ್ಧಿ ಕಾರ್ಯಗಳಾಗಿಲ್ಲ. ರೈತ ವಿರೋಧಿ ಸರ್ಕಾರ ಯಾವ್ದಾರಿದ್ರೆ ಸಿದ್ದರಾಮಯ್ಯ ಸರ್ಕಾರ, ಜನ ವಿರೋಧಿ ಸರ್ಕಾರ ಇದ್ದಿದ್ರೆ ಸಿದ್ದರಾಮಯ್ಯ ಸರ್ಕಾರ, ದೀನ ದಲಿತರ ವಿರೋಧಿ ಸರ್ಕಾರ ಇದ್ದಿದ್ರೆ ನಮ್ಮ ಸಿದ್ದರಾಮಯ್ಯರ ಸರ್ಕಾರ. ಏನಾಗಿದೆ ಅಂದ್ರೆ ಇದುವರೆಗೆ ಒಂದೇ ಅಭಿವೃದ್ಧಿ ಕಾರ್ಯ ಆಗ್ತಾ ಇಲ್ಲ. ಇರುವಂತ ಏನು ದಲಿತರು ಹಿಂದೂ ವರ್ಗದ ಹೆಸರು ಹೇಳ್ಕೊಂಡು ಮುಖ್ಯಮಂತ್ರಿ ಆದಂತ ಸಿದ್ದರಾಮಯ್ಯನವರು ಏನು ದಲಿತರಿಗೋಸ್ಕರ ಹಿಂದೂ ವರ್ಗದ ಅಭಿವೃದ್ಧಿ ನಿಗಮದಲ್ಲಿ ಇಟ್ಟಂತ ಒಂದು 15,000 ಕೋಟಿ ಹಣವನ್ನು ದುರ್ಬಳಕೆ ಮಾಡಿದ್ದಾರೆ. ಅದಾದ ಮೇಲೆ ಏನು ವಾಲ್ಮೀಕಿ ನಿಗಮದಲ್ಲಿ 187 ಕೋಟಿ ರೂಪಾಯಿನ ಹಗರಣ ಮಾಡಿಬಿಟ್ಟು ವಿವಿಧ ಖಾತೆಗೆ ವರ್ಗಾವಣೆ ಮಾಡಿ ಇವರ ಚುನಾವಣೆಗೆ ಬಳಸ್ಕೊಂಡಿದ್ದಾರೆ. ಅದೇ ರೀತಿ ಯಾವುದೇ ಒಂದು ಬಾರ್ಗಳಿಗೆ ಟ್ರಾನ್ಸ್ಫರ್ ಮಾಡೋದು, ಬಾರ್ ಅಕೌಂಟ್ ಇಂದ ಯಾವುದೇ ತೆಲಂಗಾಣದಲ್ಲಿ ಇರುವಂತಹ ಅಕೌಂಟ್ ಟ್ರಾನ್ಸ್ಫರ್ ಮಾಡೋದು, ಇವರೇ ಹಣಕಾಸಿನ ಸಚಿವರಾದಂತಹ ಸಿದ್ದರಾಮಯ್ಯನವರು ಯಾವುದೇ ರೀತಿಯ ಇವರಿಗೆ ಗಮನಕ್ಕಿಲ್ಲದೆ ಹಣ ವರ್ಗಾವಣೆ ಆಗೋದಿಲ್ಲ. ಒಂಥರ ಪಲಾಯನ ಮಾಡ್ತಾ ಇದ್ದಾರೆ ಸಿದ್ದರಾಮಯ್ಯನವರು. ಹಣವನ್ನು ವರ್ಗಾವಣೆ ಮಾಡಿಬಿಟ್ಟು 187 ಕೋಟಿ ಹಗರಣ ಆಗಿದೆ, ಆದ್ರೆ ಅವ್ರು ಒಪ್ಕೊಂಡ್ಬಿಟ್ಟಿದ್ದಾರೆ, 90 ಕೋಟಿ ಆಗಿದೆ ಅಂತ ಒಪ್ಕೊಂಡಿದ್ದಾರೆ. ಅಧಿಕಾರಿಗಳ ಮೇಲೆ ಅವರು ಅಪವಾದ ಹೊರಿಸ್ತಾ ಇದ್ದಾರೆ. ಆದ್ರೆ ಇವರಲ್ಲಿರುವಂತಹ ಸಚಿವರು ಆ ನಿಗಮದ ಅಧ್ಯಕ್ಷರು ಇದುವರೆಗೂ ಏನು ಮಾಡಿಲ್ಲ. ಇದನ್ನು ಎತ್ಕೊಂಡು ಮೂಡಾದಲ್ಲಿ ಆಗಿರುವಂತಹ ಹಗರಣಗಳನ್ನ ಎತ್ಕೊಂಡು ನಮ್ಮ ರಾಜ್ಯಾಧ್ಯಕ್ಷರಾದ BY Vijendra ಅವರ ನೇತೃತ್ವದಲ್ಲಿ ಕೆಂಗೇರಿಂದ ಪ್ರಾರಂಭವಾದ ಏನು ಪಾದಯಾತ್ರೆ ಇವತ್ತು ಮೈಸೂರಿಗೆ ಬರ್ತಾ ಇದೆ. ಮೈಸೂರಲ್ಲ, ಅಲ್ಲಿಂದ ಇಲ್ಲಿಯ ತನಕ ಅಭೂತಪೂರ್ವವಾದ ಬೆಂಬಲ ಜನಗಳಿಂದ, ರೈತರಿಂದ, ಸಾರ್ವಜನಿಕರಿಂದ ಬರ್ತಾ ಇದೆ ನಮಗೆ. ಹಳ್ಳಿ ಹಳ್ಳಿಗಳಿಂದ, ನಮ್ಮ ಕರ್ನಾಟಕದ ಮೂಲೆ ಮೂಲೆಗಳಿಂದ, ವಿವಿಧ ಜಿಲ್ಲೆಗಳಿಂದ ಬಂದ್ಬಿಟ್ಟು ಕಾರ್ಯಕರ್ತರ ಮುಖಾಂತರ ಪಾಲ್ಗೊಳ್ತಾ ಇದ್ದಾರೆ. ಈಗ ನಮ್ಮ ಈ ಮೈಸೂರು ಭಾಗಕ್ಕೆ ಇಲ್ಲಿ ಪಾದಯಾತ್ರೆ ಬರ್ತಾ ಇದ್ದೆ. ಸ್ವಾಗತ ಕೋರಲು ನಮ್ಮ ಈ ಕ್ಷೇತ್ರದ ನಮ್ಮ ನಾಯಕರ ಪರಾಜಿತ ಅಭ್ಯರ್ಥಿಯಾದ ಸಂದೇಶ್ ಸ್ವಾಮಿ ಅವರು, ಈ ಗಿರಿಧರ್ ಅವರು, ಆಮೇಲೆ ಇಲ್ಲಿರುವಂತ ಅಧ್ಯಕ್ಷರಾದ ಮಂಜುನಾಥ್ ಅವರು, ಎಲ್ಲರೂ ಮಹಿಳಾ ಮೋರ್ಚಾ ಕಾರ್ಯಕರ್ತರು ಇಲ್ಲಿ ನಾವು ಸ್ವಾಗತ ಕೋರ್ತಾ ಇದ್ದೀವಿ. ಸ್ವಾಗತ ಮಾಡಿಬಿಟ್ಟು ಮೈಸೂರಿಗೆ ನಾವು ಸ್ವಾಗತವನ್ನು ಕೋರಿ ನಾಳೆ ಅದ್ಭುತವಾದ ಕಾರ್ಯಕ್ರಮ ಸಿದ್ದರಾಮಯ್ಯನವರು ಮತ್ತೆ ಏನು ಡಿ.ಕೆ. ಶಿವಕುಮಾರ್ ವಿರುದ್ಧ, ಡಿ.ಕೆ. ಶಿವಕುಮಾರ್ ಮತ್ತು ಸಿದ್ದರಾಮಯ್ಯ ರಾಜೀನಾಮೆ ಕೊಡೋ ತನಕ ನಾವು ಬಿಡಲ್ಲ. ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು, ಜೆಡಿಎಸ್, ಭಾರತೀಯ ಜನತಾ ಪಕ್ಷ, ಜೆಡಿಎಸ್ ಮತ್ತು ಬಿಜೆಪಿಯ ಕಾರ್ಯಕರ್ತರು ಒಕ್ಕರ್ನಿಂದ ಜೊತೆ ಜೊತೆಯಲ್ಲಿ ಹೆಜ್ಜೆ ಹಾಕ್ಬಿಟ್ಟು ನಾವು ಕುಮಾರಸ್ವಾಮಿ ಇರ್ಬೋದು, ನಿಖಿಲ್ ಕುಮಾರಸ್ವಾಮಿ ಇರ್ಬೋದು, ನಮ್ಮ ನಾಯಕರು, ನಮ್ಮ ಶಾಸಕರು, ನಮ್ಮ ಮುಖಂಡರು, ರಾಜ್ಯಾಧ್ಯಕ್ಷರಾದಂಥ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ನಾಳೆ ನಾವು ಬೃಹತ್ ಸಮಾರಂಭ ಮಾಡ್ತಾ ಇದ್ದೇವೆ. ಸಮಾರೋಪ ಸಮಾರಂಭ. ಇದಕ್ಕೆ ಮೂಲೆ ಮೂಲೆಗಳಿಂದ ನಮ್ಮ ಕಾರ್ಯಕರ್ತರ ಮುಖಂಡರು ಬರ್ತಾ ಇದ್ದಾರೆ. ಶಕ್ತಿ ಪ್ರದರ್ಶನ ಮಾಡಬಂದ್ರೆ ಸಿದ್ದರಾಮಯ್ಯ ಸರ್ಕಾರ ಹಗರಣವನ್ನು ಒಪ್ಪಿದೆ, ಅವ್ರ ರಾಜೀನಾಮೆ ಕೊಡೋ ತನಕ ನಾವು ಬಿಡೋದಿಲ್ಲ ಕಾರ್ಯಕರ್ತರು. ಶ್ರೀನಿವಾಸ.
ಆರನೇ ದಿವಸಕ್ಕೆ ಪಾದಯಾತ್ರೆ ವಿಜಯಣ್ಣ ಅವರ ನೇತೃತ್ವದಲ್ಲಿ ಯಶಸ್ವಿಯಾಗಿ ಇವತ್ತು ಈ ಕರ್ನಾಟಕ ರಾಜ್ಯದಲ್ಲಿ ಸುಮಾರು 7 ದಿವಸಗಳ ಪಾದಯಾತ್ರೆ ರಾಜ್ಯಾಧ್ಯಕ್ಷರಾದಂತ ವಿಜಯಣ್ಣವರ ನೇತೃತ್ವದಲ್ಲಿ ಬೃಹತ್ ಪಾದಯಾತ್ರೆ ನಡೀತಾ ಇದೆ. ನಾವು ಶಿವಮೊಗ್ಗ ಅಲ್ಪಸಂಖ್ಯಾತರ ಪಕ್ಷ ಸತತ 7 ದಿವಸಗಳಿಂದ ಈ ಪಾದಯಾತ್ರೆಯಲ್ಲಿ ಭಾಗವಹಿಸಿದ್ವಿ. ಅದೇ ರೀತಿ ಮೈಸೂರಿನ ಜಿಲ್ಲಾಧ್ಯಕ್ಷರು, ಮೈನಾರಿಟಿ ಮೋರ್ಚಾ ಇಲ್ಲೆಲ್ಲ ನಾವೆಲ್ಲ ಸೇರಿದ್ವಿ. ಇವತ್ತು ಸಿದ್ದರಾಮಯ್ಯನವರು ಇವತ್ತು ಈ ಕ್ಷಣದಲ್ಲಿ ರಾಜೀನಾಮೆ ಕೊಡಬೇಕಾಗತ್ತೆ. ಇವತ್ತು ಮುಸಲ್ಮಾನರ ಓಟು 90% ನಮಗೆ ಬಂದಿದೆ ಅಂತ ಹೇಳಿ ನೀವು ಯಾರೇ ಹೊರ ಮಾಡ್ತಿದ್ರ? ಇವತ್ತು ದಲಿತರಿಗೆ ದಲಿತರ ಹಣನ ಬೇಕಿತ್ತ ನಿಮ್ಗೆ ತಿನ್ನೋದಕ್ಕೆ? ಯಾವ ಹಣ ಬೇಕಿತ್ತ ನಿಮ್ಗೆ ತಿನ್ನೋದಕ್ಕೆ? 40 ವರ್ಷ ರಾಜಕಾರಣ ಮಾಡಿದ್ವಿ ಅಂತ ಹೇಳ್ತಿದ್ರ ನೀವು? ಮುಸಲ್ಮಾನರಿಗೆ ಟೋಪಿ ಹಾಕೊಂಡು ದಲಿತರಿಗೆ ಟೋಪಿ ಹಾಕೊಂಡು ತಿರುಗ್ತಿದ್ರ? ನಿಮಗೆ ರಾಜಕೀಯ ಮಾಡೋ ಮರ್ಯಾದೆ ಏನಾದ್ರು ಇದ್ರೆ ಈ ಪಾದಯಾತ್ರೆ ನಡೀತಾ ಇದೆ, ಇದನ್ನ ನೋಡ್ಕೊಂಡು ಇವತ್ತು ನೀವು ರಾಜೀನಾಮೆ ಕೊಡ್ಬೇಕಾಗತ್ತೆ. ಎಲ್ಲಿ ಈ ಪಾದಯಾತ್ರೆ ನಿಲ್ಲಲ್ಲ. ನೀವು ರಾಜೀನಾಮೆ ಕೊಡೋದ್ರಿಂದ ಮತ್ತೆ ಪಾದಯಾತ್ರೆ ಶುರು ಮಾಡ್ತಾರೆ. ಈ ರಾಜ್ಯದಲ್ಲಿ ಮುಸಲ್ಮಾನರು ಇದ್ದಾರೆ, ಇವತ್ತು ಜಿಲ್ಲೆ ಜಿಲ್ಲೆಯಿಂದ ಹೋರಾಟ ಮಾಡ್ತಿದ್ದಾರೆ. ಎಲ್ಲಿಗೂ ಸಹ ನಿಲ್ಲೋದಿಲ್ಲ ಈ ಪಾದಯಾತ್ರೆ. ನೀವು ರಾಜೀನಾಮೆ ಕೊಡೋ ತನಕ 4,000 ಕೋಟಿ ಹಣವನ್ನು ಮಾಡಿದಿರ ವಾಲ್ಮೀಕಿಯಲ್ಲಿ. ನೀವು ಒಪ್ಪಾರ 87 ಕೋಟಿ ಹಣ ಬರೋದು ಅಂತ ಹೇಳಿ ನಿಮ್ಗೆ ಏನ್ ಹೇಳ್ತಿದ್ದೀವಿ? ಮತ್ತೆ ಮುಂದೆ ಬರೋದಕ್ಕೆ ಏನು ಹೇಳ್ತಿದ್ದೀವಿ ನಿಮ್ಗೆ? ನೈತಿಕತೆ ನೀವು ಕಳ್ಕೊಂಡಿದ್ರೆ ಸಿದ್ದರಾಮಯ್ಯನವರು. ನೀವು ಅಲ್ಪಸಂಖ್ಯಾತರ ಪಕ್ಷ ಇದೆ ಅಲ್ಲಾದ್ರೂ ನಾವು ಅಲ್ಪಸಂಖ್ಯಾತರಿಗೆ ಎಚ್ಚರಿಕೆ ಕೊಡ್ತೀವಿ. ಇವತ್ತು ಈ ಕ್ಷಣದಲ್ಲಿ ತಾವು ರಾಜೀನಾಮೆ ಕೊಟ್ಟಿಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಇದನ್ನು ಇನ್ನೂ ಜಾಸ್ತಿಯಾಗಿ ವಿಜಯಣ್ಣವರ ನೇತೃತ್ವದಲ್ಲಿ ಮೈನಾರಿಟಿ ಮೋರ್ಚಾ ಅದರಲ್ಲಿ ಇವತ್ತು ಸಹ
ಮೈಸೂರಿಗೆ ಪದ ಇಡ್ತಾ ಇದ್ದಂಗೆ ಮಳೆ.
ನೋಡಿ ಸರ್, ಇವತ್ತು ಪಾದಯಾತ್ರೆ ಲಾಸ್ಟ್ ಆಗ್ತಾ ಇದೆ. ಮೈಸೂರಲ್ಲಿ ಮಳೆ ಶುರುವಾಗಿದೆ. ಇದು ಶುಭ ಸಂಕೇತ. ಇದು ರಾಜೀನಾಮೆ ಕೊಡಲೇಬೇಕು. ಇವತ್ತು ಮಳೆ ಶುರುವಾಗಿದೆ ಮೈಸೂರಲ್ಲಿ. ತಾವು ಈ ಕ್ಷಣದಲ್ಲಿ ರಾಜೀನಾಮೆ ಕೊಡಬೇಕಂತ ಹೇಳಿ ಮೈನಾರಿಟಿ ಮೋರ್ಚಾ ನಿಮ್ಗೆ ಒತ್ತಾಯ ಮಾಡುತ್ತೆ. ಜಿಂದಾಬಾದ್, ಜಿಂದಾಬಾದ್, ಬಿಜೆಪಿ ಜಿಂದಾಬಾದ್,
ಭಾರತ್ ಮಾತಾ ಕಿ ತೊಲಗಲಿ.
ಜಿಂದಾಬಾದ್, ಕಾಂಗ್ರೆಸ್.
बोलो भारत माता की जय! बोलो भारत माता की
ಜೈ!
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.